ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಏನಪ್ಪ ಇದು ಮತ್ತೆ ಇವರು ಬೀಡ್ಸ್ನ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಹೇಳ್ತೀನಿ ಫ್ರೆಂಡ್ಸ್. ಇವತ್ತು ನೀವು ಬೀಡ್ಸ್ನ ಸೀರೆ ಕುಚ್ಚು ಅಥವಾ ಆರಿ ವರ್ಕ್ಗೆಲ್ಲ ತಗೋತೀರಲ್ವಾ, ಅದನ್ನ ತಗೋಬೇಕಿದ್ರೆ ಹೇಗೆ ಒಳ್ಳೆ ಕ್ವಾಲಿಟಿ ಬೀಡ್ಸ್ ಆಗಿದೆಯೋ ಇಲ್ವೋ ಅನ್ನೋದನ್ನ ಚೆಕ್ ಮಾಡಬೇಕು. ಅದನ್ನು ಹೇಗೆ ಚೆಕ್ ಮಾಡೋದು ಅನ್ನೋದನ್ನ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋಂಥ ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಬರೋ ಆಲ್ ಅನ್ನೋ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋದ ಎಲ್ಲ ನೋಟಿಫಿಕೇಶನ್ ನಿಮಗೆ ಬಹಳ ಬೇಗನೆ ಸಿಗತ್ತೆ. ಇದರಿಂದ ನಿಮಗೆ ವಿಡಿಯೋನ ನೋಡೋದಕ್ಕೆ ಹೆಲ್ಪ್ ಆಗತ್ತೆ. ಬನ್ನಿ ಫ್ರೆಂಡ್ಸ್, ನೋಡೋಣ ಹೇಗೆ ಬೀಡ್ಸ್ನ ಕ್ವಾಲಿಟಿನ ಚೆಕ್ ಮಾಡಬೇಕು ಅಂತ. ನೋಡಿ ಫ್ರೆಂಡ್ಸ್, ನೀವು ಶಾಪ್ಗೆ ಹೋಗ್ತೀರಾ ಅಂತ ಇಟ್ಕೊಳ್ಳಿ. ಅವಾಗ ನಿಮಗೆ ಸ್ಯಾರಿ ಕುಚ್ಚಿನ ಬೀಡ್ಸ್ ತಗೋಬೇಕಾಗಿರತ್ತೆ. ಯಾವ ಬೀಡ್ಸು ಚೆನ್ನಾಗಿರತ್ತೆ, ಯಾವ ಬೀಡ್ಸ್ ಚೆನ್ನಾಗಿರಲ್ಲ ಅನ್ನೋದನ್ನು ತಿಳ್ಕೊಬೇಕಾಗಿರತ್ತೆ ಫಸ್ಟ್ ತಗೊಳ್ಳೋದಕ್ಕೂ ಮುಂಚೆ. ಒಂದೊಂದ್ಸಲ ಏನಾಗತ್ತೆ ಅಂದರೆ, ನೀವು ಏನು ಚೆಕ್ ಮಾಡದೆ ಬೀಡ್ಸ್ನ ತಂದ್ಬಿಡ್ತೀರಾ ಅಂತ ಇಟ್ಕೊಳ್ಳಿ. ಅವಾಗ ಏನಾಗತ್ತೆ ಅಂತ ಅಂದರೆ, ಒಂದು ಸ್ವಲ್ಪ ದಿವಸ ಆದಮೇಲೆ ನೀವು ಸ್ಯಾರಿ ಕುಚ್ಚು ಹಾಕಿರೋ ಬೀಡ್ಸು ಅಥವಾ ಆರಿ ವರ್ಕ್ಗೆ ಯೂಸ್ ಮಾಡಿರೋ ಬೀಡ್ಸು ಎಲ್ಲ ಕಲರ್ ಪೇಡ್ ಆಗ್ತಾ ಬರತ್ತೆ, ಅಂದರೆ ಶೈನಿಂಗ್ನ ಕಳ್ಕೊಳ್ಳುತ್ತೆ. ಅದನ್ನ ತಪ್ಪಿಸ್ಬೇಕು ಅಂತ ಆದರೆ ನೀವು ಫಸ್ಟ್ ಬೀಡ್ಸ್ನ ತಗೋಬೇಕಿದ್ರೆ ಫಸ್ಟು ಇದು ಕಲರ್ ಬಿಡತ್ತೋ ಇಲ್ವೋ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಅದನ್ನ ಹೇಗೆ ಚೆಕ್ ಮಾಡಬೇಕು ಅಂತ ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಮೂರು ಥರ ಬೀಡ್ಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ನೀವು ಹೀಗೆ ಕೈಗೆ ಬೀಡ್ಸ್ನ ಹಾಕ್ಕೊಳ್ಳಿ, ಹೀಗೆ ತಿಕ್ಕಬೇಕು, ಗಟ್ಟಿಯಾಗಿ ಪ್ರೆಸ್ ಮಾಡಿ ತಿಕ್ಕಿ ಫ್ರೆಂಡ್ಸ್. ನೋಡಿ, ಹೀಗೆ ತಿಕ್ಕಿದಾಗ ಇದರ ಶೈನಿಂಗು ಕೈಗೆ ಅಂಟುಕೊಳ್ಳಿಲ್ಲ ಅಂತ ಆದರೆ ನಿಮಗೆ ಈ ಬೀಡ್ಸ್ ಪರ್ಫೆಕ್ಟ್ ಆಗಿದೆ, ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ ಅಂತ ಅರ್ಥ. ಅಕಸ್ಮಾತ್ ನೀವೆಲ್ಲರೂ ಬೀಡ್ಸ್ನ ತಗೋಬೇಕಿದ್ರೆ ಹೀಗೆ ಚೆಕ್ ಮಾಡಬೇಕಿದ್ರೆ ನೋಡಿ, ಹೀಗೆ ಚೆಕ್ ಮಾಡಬೇಕಿದ್ರೆ ನಿಮಗೆ ಶೈನಿಂಗ್ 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 ಏನಾದರೂ ಈ ಥರ ಕೈಗೆ ಅಂಟ್ಕೊಂಡ್ಬಿಟ್ರೆ ಆ ಬೀಡ್ಸ್ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅರ್ಥ.
ನೋಡಿ ಫ್ರೆಂಡ್ಸ್, ನೀವು ಫಸ್ಟ್ ಇದೇ ಥರ ಬೀಡ್ಸ್ನ ತಗೋಬೇಕಿದ್ರೆ ಚೆಕ್ ಮಾಡಿಕೊಂಡೇ ತಗೊಳ್ಳಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಸೀರೆ ಕುಚ್ಚಿಗೆ ಅಥವಾ ಆರಿ ವರ್ಕ್ಗೆ ಬೀಡ್ಸ್ ತಗೋಬೇಕಿದ್ರೆ ಹೇಗೆ ಕ್ವಾಲಿಟಿನ ಚೆಕ್ ಮಾಡಬೇಕು ಅಂತ. ನಿಮಗೂ ಎಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಮತ್ತು ಲೈಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ಮಾಹಿತಿನ ಶೇರ್ ಮಾಡಿ, ಅವರಿಗೂ ಇದರಿಂದ ಬೀಡ್ಸ್ ಬಗ್ಗೆ ಹೇಗೆ ತಗೊಳ್ಳೋದಕ್ಕಿಂತ ಮುಂಚೆ ಚೆಕ್ ಮಾಡಬೇಕು ಅನ್ನೋದು ಗೊತ್ತಾಗತ್ತೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching.